ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನಮಸ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ನಮ್ಮ ನಾಡ ಕಚೇರಿಯ ಮೂಲಕ ಏನು 60 ವರ್ಷದ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ವೇತನಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಗೂಗಲಿಗೆ ಬಂದು ನಾಡ ಕಚೇರಿ 5.0 ಅಂತನಾದರೂ ಟೈಪ್ ಮಾಡಿ ಸರ್ಚ್ ಮಾಡಿ, ಅಥವಾ NK5 public login ಅಂತನಾದರೂ ಟೈಪ್ ಮಾಡಿ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ನಮಗೆ ಈ ರೀತಿಯಾಗಿ ಮೊದಲನೇ ವೆಬ್ಸೈಟ್ ಮೇಲೆ ಲಾಗಿನ್ ನಾಡ ಕಚೇರಿ ಲಾಗಿನ್ ಅಂತ ಏನು ವಿಂಡೋಸ್ ಸರ್ವರ್ ಅಂತ ಏನಿದೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ನಾಡ ಕಚೇರಿ ವೆಬ್ಸೈಟ್ ಓಪನ್ ಆಗುತ್ತೆ. ಈಗ 5.0 ಇದೆ ಹೊಸದು. ಅದ್ರ ಮೇಲೆ ನಾವು ಇದು ಅದನ್ನು ನಾವೀಗ ಲಾಗಿನ್ ಮಾಡಬೇಕಾಗುತ್ತೆ. ಇಲ್ಲಿ ಯಾವ ಅರ್ಜಿದಾರ ಇರ್ತಾರೋ ಅವರ ಮೊಬೈಲ್ ನಂಬರ್ ಹಾಕಿ OTP ಪಡೆಯಬೇಕಾಗುತ್ತೆ. OTP ಹಾಕಿ ನಾವು ಸಬ್ಮಿಟ್ ಮಾಡಬೇಕಾಗುತ್ತೆ. ಈಗ ನಾವು ಇಲ್ಲಿ ಏನು ಅರ್ಜಿದಾರರ ಮೊಬೈಲ್ ನಂಬರ್ನ ಹಾಕಿ OTP ಪಡೆಯೋಣ. OTP ಹಾಕಿದ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ನಾಡ ಕಚೇರಿಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನಾಡ ಕಚೇರಿಯ ವೆಬ್ಸೈಟ್ ಈ ರೀತಿಯಾಗಿ ಓಪನ್ ಆದಾಗ ಇಲ್ಲಿ ಮೇಲೆ ಏನು ಮೇನ್ ಮೆನು ಬಾರ್ ಇರುತ್ತೆ. ಇಲ್ಲಿ ಮುಖಪುಟ, ಹೊಸ ವಿನಂತಿ, ಬಾಕಿ ಉಳಿದಿರುವ ವ್ಯವಹಾರಗಳು, ಮುದ್ರಿಸಿ ಮತ್ತೆ ಅರ್ಜಿಯ ಸ್ಥಿತಿ ಪಡೆಯಿರಿ ಅಂತ ಇಷ್ಟು ಆಪ್ಷನ್ ಇರುತ್ತೆ. ಇದರಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಪ್ರತಿ ಸಲ ಯಾವುದೇ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ನಾವು ಹೊಸ ವಿನಂತಿ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಹೊಸ ವಿನಂತಿ ಮೇಲೆ ಕ್ಲಿಕ್ ಮಾಡಿದಾಗ ನಾವು ವೃದ್ಧಾಪ್ಯ ವೇತನಕ್ಕೆ ಲಾಸ್ಟ್ ಇಲ್ಲಿ ಇರುವಂಥ ಸಾಮಾಜಿಕ ಭದ್ರತಾ ಯೋಜನೆಗಳು ಅಂತ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಸಾಕಷ್ಟು ಬೇರೆ ಬೇರೆಯ ಒಂದು ಸರ್ವಿಸ್ಗಳು ನಮಗೆ ಓಪನ್ ಆಗುತ್ತೆ. ಇಲ್ಲಿ ಎರಡು ವೃದ್ಧಾಪ್ಯ ವೇತನ ಇದೆ. ಎರಡು ವೃದ್ಧಾಪ್ಯ ವೇತನ ಅಂದರೆ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ಇದು 60 ವರ್ಷ ತುಂಬಿದ ಮೇಲೆ ನಾವು ವೇತನಕ್ಕೆ ಅರ್ಜಿ ಸಲ್ಲಿಸುವಂಥದ್ದು. ಇಲ್ಲಿ ಮತ್ತೆ ಕೆಳಗಡೆ ಬಂದರೆ ನಾವು ಸಂಧ್ಯಾ ಸುರಕ್ಷಾ ಯೋಜನೆ, ಇದು 65 ವರ್ಷ ಮೇಲ್ಪಟ್ಟ ಮೇಲೆ ಒಂದು ಅರ್ಜಿಯನ್ನು ಸಲ್ಲಿಸುವಂಥ ಒಂದು ಎರಡು ವೃದ್ಧಾಪ್ಯ ವೇತನವಿರುತ್ತೆ. ನಾವಿವಾಗ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನೋಡೋಣ. ನಾವು ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇವರಿಗೆ 60 ವರ್ಷ ಕಂಪ್ಲೀಟ್ ಆಗಿದೆ, ಹಾಗಾಗಿ ನಾವು ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾವು ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನೀವೇನಾದರೂ ಇಲ್ಲಿವರೆಗೂ ಕೂಡ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ನಿಮಗೆ ಇಷ್ಟವಾಯಿತು ಅಂದರೆ ಶೇರ್ ಮಾಡೋದು, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ರೀತಿಯಾಗಿ ನಮಗೆ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆಯ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ವೆಬ್ ಪೋರ್ಟಲ್ ಓಪನ್ ಆದಮೇಲೆ ಇಲ್ಲಿರುವಂಥ ಎಲ್ಲ ಡೀಟೇಲ್ಸ್ ಕೂಡ, ಏನೇನು ದಾಖಲಾತಿಗಳನ್ನು ಅಪ್ಲೋಡ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ಸು ಕೂಡ ನಮಗೆ ಇರುತ್ತೆ. ಇಲ್ಲಿ ಏನು ನಾವು ಅರ್ಜಿದಾರರ ಒಂದು ಫೋಟೋವನ್ನು ನಾವು JPG ಫಾರ್ಮೇಟಲ್ಲಿ ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿಯೂ ಕೂಡ ನಾವು ಇಲ್ಲಿ ಟೈಪ್ಗಳನ್ನು ಮಾಡಬೇಕಾಗುತ್ತೆ. ಮತ್ತು ಪ್ರತಿಯೊಂದು ಏನು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಪಾಸ್ಬುಕ್ಕು ಮತ್ತು ಒಂದು ಏಜ್ ಪ್ರೂಫಿಗಾಗಿ ಒಂದು ಫಾರಮ್ ಬರುತ್ತೆ. ಆ ಫಾರಮನ್ನು ನಾನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು ಆ ಫಾರಮನ್ನು. ಅವರು ಒಂದು ಏನು ಗೌರ್ನಮೆಂಟ್ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಆ ಒಂದು ಫಾರಮನ್ನು ಅವರು ಡಾಕ್ಟ್ರ್ ಹತ್ರ ಏಜ್ ಪ್ರೂಫಾಗಿ ಆ ಫಾರಮನ್ನು ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಅವರು ಫಿಲ್ ಮಾಡಿ ಸಿಗ್ನೇಚರ್ನ ಮಾಡಿಸ್ಕೊಬರ್ಬೇಕಾಗುತ್ತೆ. ಆ ಒಂದು ಫಾರಮ್ಮು ಮತ್ತು Aadhaar card, ration card, passbook, ಫೋಟೋನ JPG format ಮತ್ತು ಉಳಿದಂಥ ಡಾಕ್ಯುಮೆಂಟ್ಸ್ಗಳನ್ನು ನಾವು PDF ಫೈಲಲ್ಲಿ 300 KB ಒಳಗಡೆ ಪ್ರತಿಯೊಂದು PDFಗಳು 300 KB ಒಳಗಡೆ ನಾವು ಸ್ಕ್ಯಾನನ್ನು ಮಾಡಿಟ್ಕೊಂಡಿರ್ಬೇಕಾಗುತ್ತೆ. ಇಲ್ಲಿ ನೋಡಿ, ಪ್ರತಿಯೊಂದು ಅರ್ಜಿದಾರರ ಫೋಟೋ ಮಾನ್ಯ PNG ಅಥವಾ JPG file ಆಗಿರಬೇಕು. ಪ್ರತಿ PDF ಫೈಲ್ಗಳಿಗೆ ಏನು ಆ ಫೋಟೋ 50 KB ಒಳಗಡೆ, ಒಂದು JPG ಅಥವಾ PNG photo 50 KB ಒಳಗಡೆ ಇರಬೇಕು. ಮತ್ತು ಅದಾದಮೇಲೆ ನಾವು ಮುಂದುವರಿಸು ಮೇಲೆ ಕ್ಲಿಕ್ ಮಾಡೋಣ. ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಪಡಿತರ ಚೀಟಿಯನ್ನು ಹೊಂದಿದ್ದೀರಾ ಅಂತ ಹೇಳುತ್ತೆ. ನಾವಿಲ್ಲಿ ಅತಿ ಹೆಚ್ಚಾಗಿ ಪಡಿತರ ಚೀಟಿಯನ್ನು ಯೂಸ್ ಮಾಡೋದ್ಕಿಂತ ನಾವು ನೋ ಮೇಲೆ ಕ್ಲಿಕ್ ಮಾಡಿ ನಾವು ಮುಂದುವರಿಸಿದ್ರೆ ನಮ್ಮ ಆಧಾರಲ್ಲಿರುವಂಥ ಎಲ್ಲ ಡೀಟೇಲ್ಸ್ಗಳು ಫೆಚ್ ಆಗುತ್ತೆ. ನೀವು ರೇಷನ್ ಕಾರ್ಡ್ ಹಾಕಿದರೆ ಅಷ್ಟೊಂದು ಫೆಚ್ ಆಗುವ ಇರೋಲ್ಲ. ಹಾಗಾಗಿ ನಾನು ಇಲ್ಲ ಅಂತ ಕೊಟ್ಟು ನಾನು ಮುಂದುವರಿಸು ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಫಾರ್ಮೆಟು ನಿಮಗೆ ಇಂಗ್ಲೀಷಲ್ಲಿ ಏನಾದರೂ ಬಂದಿತ್ತು ಅಂದರೆ ನೀವು ಇಲ್ಲಿ ಹೋಗಿ ನೀವು ಕನ್ನಡದ ಮೇಲೆ ಡಬಲ್ ಸತಿ ಕ್ಲಿಕ್ ಮಾಡಿದರೆ ಅದು ಇಂಗ್ಲೀಷಲ್ಲಿರೋ ಅಂಥದ್ದು ಕನ್ನಡಕ್ಕೆ ಕನ್ವರ್ಟ್. ನಾವು ಇಲ್ಲ ಅಂತ ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ನಾವು ಆ ಒಂದು ಅರ್ಜಿದಾರರ ಒಂದು ಹೆಸರನ್ನು ಆಧಾರಲ್ಲಿರೋ ಥರ ಇಂಗ್ಲೀಷಲ್ಲಿ ಟೈಪ್ ಮಾಡಬೇಕಾಗುತ್ತೆ, ಮತ್ತು ಕನ್ನಡದಲ್ಲಿ ಕೂಡ ಟೈಪ್ ಮಾಡಬೇಕಾಗುತ್ತೆ, ಮತ್ತು ಆಧಾರ್ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅವರ ಹೆಸರು ಮತ್ತು ಆಧಾರ್ ನಂಬರ್ನ ಎಂಟರ್ ಮಾಡಿದ ಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅವರ ಒಂದು ಆಧಾರಲ್ಲಿರೋಂಥ ಕೆಲವೊಂದು ಹೆಸರು ಮತ್ತು ಅವರ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನಾವು ಕೊಟ್ಟಿರುವಂಥ, ಇಲ್ಲಿ ಡೀಟೇಲ್ಸ್ ಕೊಟ್ಟಿರುವಂಥ ಎಲ್ಲ ಡೀಟೇಲ್ಸ್ಗಳು ನಾವು ಫಿಲ್ ಮಾಡಿ, ಇವರ ಅಡ್ರೆಸ್ಸು ಕೂಡ ಇಲ್ಲಿ ಇಂಗ್ಲೀಷಲ್ಲಿ ಫಿಲ್ ಆಗಿರುತ್ತೆ, ನಾವು ಕನ್ನಡದಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಅವರ ಮೊಬೈಲ್ ನಂಬರ್ ಹೋಗಿ OTP ಹಾಕಿ ಮತ್ತೆ ನಾವೊಂದು ವೆರಿಫೈ ಮಾಡಬೇಕಾಗುತ್ತೆ. ಮತ್ತು ಜಿಮೇಲ್ IDನೂ ಕೂಡ ಹಾಕಿ ನಾವು OTP verify ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ in person speed post in person ಮೇಲೆ ಕ್ಲಿಕ್ ಮಾಡಿ ನಾವು ಇಲ್ಲಿ ಮುಂದುವರಿಸು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಅವರ ತಂದೆ ಹೆಸರು, ತಾಯಿ ಹೆಸರು ಮತ್ತು ಜಿಮೇಲ್ ID, OTP ಎಲ್ಲ ವೆರಿಫೈ OTP ಎಲ್ಲ ತಗೊಂಡು ನಾವು ಮುಂದುವರಿಸು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಅವರ ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ, ಅವರ ಲಿಂಗವನ್ನು ಆಯ್ಕೆ ಮಾಡಬೇಕಾಗುತ್ತೆ, ಮತ್ತು ಅವರ ಒಂದು ಮೀಸಲಾತಿಯನ್ನು ಯಾವುದಕ್ಕೆ ಸೇರಿರ್ತಾರೆ ಆ ಮೀಸಲಾತಿಯನ್ನು ಆಯ್ಕೆ ಮಾಡಬೇಕಾಗುತ್ತೆ, ಮತ್ತು ಅವರ ಆದಾಯವನ್ನು ನಾವಿಲ್ಲಿ ಹಾಕಿ ಮತ್ತೆ ಮುಂದುವರಿಸು ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅವರ ಡೇಟ್ ಆಫ್ ಬರ್ತನ್ನು ಆಧಾರಲ್ಲಿರೋ ಥರ ಹಾಕಬೇಕಾಗುತ್ತೆ. ನಾವು ಹಾಕಿಲ್ಲಿ ಮುಂದುವರಿಸು ಮೇಲೆ ಕ್ಲಿಕ್.
ಏಜು ಮತ್ತು ಅವರೆಲ್ಲ ಡೀಟೇಲ್ಸನ್ನು ಹಾಕಿದ ಮೇಲೆ ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಲಿಕ್ಕೆ. ಇಲ್ಲಿ ನಾವು ಒಂದು ಫೋಟೋನ ನಾವು JPG ಫಾರ್ಮೆಟಲ್ಲಿರುವಂಥ ಫೋಟೋನ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನಿವಾಗ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫೋಟೋನ ಅಪ್ಲೋಡ್ ಮಾಡಿದ ಮೇಲೆ ನಾವು ಕೆಳಗಡೆ ಬರೋಣ. ಇಲ್ಲಿ ಏನು ಪಡಿತರ ಚೀಟಿ ಏನಿದೆ ಇದು ಕಂಪಲ್ಸರಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಈಗ ನಾವು ಪಡಿತರ ಚೀಟಿಯನ್ನು ಅಪ್ಲೋಡ್ ಮಾಡೋಣ. ಅಂದರೆ ರೇಷನ್ ಕಾರ್ಡನ್ನ ಅಪ್ಲೋಡ್ ಎಲ್ಲಿ ಸ್ಕ್ಯಾನ್ ಮಾಡಿಟ್ಟಿರ್ತೀವಿ ಅಲ್ಲಿ ಓಪನ್ ಮಾಡಿ ಅಪ್ಲೋಡ್ ಮಾಡೋಣ. ಅಪ್ಲೋಡ್ ಮಾಡಿದ ಮೇಲೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು. ಇಲ್ಲಿ ಫೈಲ್ ಅಪ್ಲೋಡೆಡ್ ಅಂದರೆ ಆ ಒಂದು KB ಒಳಗಡೆ ಇದ್ದರೆ ಅದು ಫೈಲ್ ಅಪ್ಲೋಡೆಡ್ ಬರುತ್ತೆ, ಇಲ್ಲ ಅಂದರೆ ಮೋರ್ ದ್ಯಾನ್ 300 KB ಅಂತ ಬರುತ್ತೆ. ನೀವು ಅದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಗುರುತಿನ ಚೀಟಿಯಾಗಿ ನಾನು ಆಧಾರ್ ಕಾರ್ಡನ್ನ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಫೈಲಲ್ಲಿ ತಗೊಳ್ತಾ ಇದ್ದೀನಿ ಆಧಾರ್ನ. ಅವರ ಆಧಾರ್ ಕಾರ್ಡನ್ನ ನಾವು ಅಪ್ಲೋಡ್ ಮೇಲೆ ಇಲ್ಲಿ ಮತ್ತೆ ಅಪ್ಲೋಡ್ ಫೈಲ್ ಮೇಲೆ ನಾವು ಏನು ಆಧಾರ್ ಕಾರ್ಡನ್ನ ಅಪ್ಲೋಡ್, ಎಲ್ಲಿ ರೆಡ್ ಮಾರ್ಕಲ್ಲಿ ಯಾವುದಿದೆ ಅದು ಕಂಪಲ್ಸರಿ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಅದ್ರ ಜೊತೆ ಒಂದು ರೇಷನ್ ಕಾರ್ಡನ್ನ ಕಂಪಲ್ಸರಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಗುರುತಿನ ಚೀಟಿಯನ್ನು ನಾನು ಆಧಾರ್ನ ಅಪ್ಲೋಡ್ ಮಾಡಿದ್ದೀನಿ. ಏನು ಗುರುತಿನ ಚೀಟಿ ಆಧಾರ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಅಪ್ಲೋಡ್ ಫೈಲ್ ಸಕ್ಸಸ್ಫುಲಿ ಬಂತು. ಇಲ್ಲಿ ವಯಸ್ಸಿನ ಪುರಾವೆ ಅಂತಂದರೆ ನಾವೇನು ಡಾಕ್ಟ್ರು ಸರ್ಟಿಫಿಕೇಟ್ ಅಂತ ನಾನು ನಿಮ್ಗೆ ಏನು ತಿಳಿಸಿದ್ನಲ್ಲ ಆ ಒಂದು ಸರ್ಟಿಫಿಕೇಟನ್ನು ಈ ರೀತಿಯಾಗಿ ಸರ್ಟಿಫಿಕೇಟ್ ಇರುತ್ತೆ, ಇದನ್ನು ನಾವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲೋಡ್ ಫೈಲ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದು ಇಲ್ಲಿ ನೋಡಿ ಸೈಜು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು. ಇದಕ್ಕೋಸ್ಕರ ನಿಮಗೆ ತೋರ್ಸೋಕ್ಕೋಸ್ಕರ ಈ ರೀತಿಯಾಗಿ ನಾನು ಇಟ್ಕೊಂಡಿನಿ. ಇದನ್ನು ನಾವು ಸೈಜನ್ನು ಯಾವ ರೀತಿ ಒಂದು KBನ ಕಡಿಮೆ ಮಾಡೋದು ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವಿವಾಗ ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು PDF reducer ಅಂತೇಳಿ ಟೈಪ್ ಮಾಡೋಣ. PDF reducer, PDF reducer 200 KB ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಕಂಪ್ರೆಸ್ ಯಾವ ರೀತಿ ಮಾಡೋದು ಅಂತ ಫಸ್ಟ್ ಒಂದು ಕಂಪ್ರೆಸ್ ಏನು BG PDF ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ ವೆಬ್ಸೈಟ್ ಮೇಲೆ. ಈ ರೀತಿಯಾಗಿ ನಮಗೆ ವೆಬ್ಸೈಟ್ ಓಪನ್ ಆದಾಗ ಸೆಲೆಕ್ಟ್ PDF ಅಂತ ಬರುತ್ತೆ. ನೀವು ಯಾವ PDFನ್ನು ಕಡಿಮೆ ಮಾಡಬೇಕು ಅಂದ್ಕೊಂಡಿರೋ ಆ ಒಂದು PDFನ್ನು ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಇಲ್ಲಿ ನಮಗೆ ಎಷ್ಟು KB ಇದೆ ಅದಂತ ನಾವು ಎಷ್ಟು KB compress ಮಾಡ್ಬೋದು. ಇಲ್ಲಿಗ 132 KB ಇದೆ. ನಾವು ಅದನ್ನು ಕಂಪ್ರೆಸ್ ಜಾಸ್ತಿ ಇನ್ನೂ ಒಂದು ಸ್ವಲ್ಪ ಮುಂದೆ ಹೋದರೆ ಕಾಂಪ್ರೆಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು 94 KB. ಅದೇ ನಾವು ಕಾಂಪ್ರೆಸ್ ಕಡಿಮೆ ಈ ಥರ ಮಾಡಿದರೆ ನೀವು ಇಲ್ಲಿ ನೋಡ್ಕೋಬೋದು ಆ ಒಂದು ಕ್ವಾಲಿಟಿ ಮತ್ತು ಒಂದು ಕಂಪ್ರೆಸ್ಸನ್ನು ನೀವು ಇಲ್ಲಿ ಕೆಳಗಡೆ ಅದು ಎಷ್ಟು KB ಇದೆ ಅಂತ ನಮಗೆ ತೋರಿಸ್ತಾ ಹೋಗುತ್ತೆ. ನಿಮಗೆ ಎಷ್ಟು KB ಬೇಕು ಅಷ್ಟು KB. ನನಗೀಗ 238 KB ಇದೆ. ನಾನು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಾವು ಡೌನ್ಲೋಡ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು PDFಗಳನ್ನು ಕಡಿಮೆ ಸೈಜಲ್ಲಿ ಒಂದು ಮಾಡ್ಕೊಳ್ಳೋ ಅಂಥದ್ದು. ಇಲ್ಲಿ ನಾನು ವಯಸ್ಸಿನ ಪುರಾವೆ ಮೇಲೆ ಮತ್ತೊಂದು ಸತಿ ಕ್ಲಿಕ್ ಮಾಡಿ ನಾನು ಎಲ್ಲಿ ನಾನು ಆ ಒಂದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಡೌನ್ಲೋಡ್ ಆಗಿದೆ ಅದು. ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿ ನಾನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ಮೇಲೆ ನಾವಿಲ್ಲಿ ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡೋಣ. ಈಗ ನಮಗೆ ಅಪ್ಲೋಡ್ ಆಗುತ್ತೆ ಫೈಲ್. ಈಗ ನೋಡಿ, ಅದು ಫೈಲ್ ಕಂಪ್ರೆಸ್ ಆದಮೇಲೆ ಅಪ್ಲೋಡೆಡ್ ಫೈಲ್ ಅಂತ ಬಂತು. ವಿಳಾಸ ಪುರಾವೆಯನ್ನು ನಾನು ಇವಾಗ ಇವ್ರಿಗೆ ಆಧಾರ್ ಕಾರ್ಡ್ನೇ ನಾನು ಮತ್ತೆ ಚೂಸ್ ಮಾಡ್ತಾ ಇದ್ದೀನಿ. ಇವರ ಒಂದು ಆಧಾರನ್ನೇ ನಾನಿಲ್ಲಿ ಮತ್ತೆ ಚೂಸ್ ಮಾಡ್ತಾ ಇದ್ದೀನಿ ವಿಳಾಸಕ್ಕೋಸ್ಕರ. ಓಪನ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ನಾವು ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅವರ ಎಲ್ಲ ಒಂದು ಡೀಟೇಲ್ಸ್ನ ನಾನಿಲ್ಲಿ ಫಿಲ್ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ಎಫಿಕ್ಕು ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಇಲ್ಲಿ ನಾನು ಎಲ್ಲದನ್ನು ಕೂಡ ಆಧಾರು ಮತ್ತು ಇದನ್ನು ನಾನು ಫಿಲ್ ಮಾಡಿದ್ದೀನಿ. ಈಗ ನಾವಿಲ್ಲಿ ಸಲ್ಲಿಸು ಮೇಲೆ ಕ್ಲಿಕ್ ಮಾಡೋಣ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು RD number, GSC numbers ಅಂತೇಳಿ ನಮಗೊಂದು ಬರುತ್ತೆ. ಇದನ್ನು ನಾವು ನೋಟ್ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಹಾಕಿದಂಥ ಎಲ್ಲ ಡೀಟೇಲ್ಸ್ ಇಲ್ಲಿರುತ್ತೆ. ಅದಾದಮೇಲೆ ನಾವಿಲ್ಲಿ ಮೇಲ್ಗಡೆ ಹೋದರೆ ಇಲ್ಲಿ ನಮಗೆ ಇ ಸೈನ್ ಇನ್ ಮುಂದುವರಿಸಿ ಅಂತ ಬರುತ್ತೆ. ಈ ಎಲ್ಲ ಡೀಟೇಲ್ಸ್ನ ನೋಡ್ಕೊಳ್ಳಿ. ಇ ಸೈನ್ ಇನ್ ಮುಂದುವರಿಸಿ ಅಂತ ಬರುತ್ತೆ. ಎಲ್ಲ ಕರೆಕ್ಟ್ ಇದ್ದರೆ ಇ ಸೈನ್ ಇನ್ ಆಗುತ್ತೆ. ಇ ಸೈನ್ ಇನ್ ಮೇಲೆ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ಇ ಸೈನ್ ಇನ್ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಅವರ ಒಂದು ಅರ್ಜಿದಾರರ ಆಧಾರ್ ನಂಬರ್ ಹಾಕಿ ಇಲ್ಲಿ ಗೆಟ್ OTP ಕೊಟ್ಟು ನಾವು ಬಂದಿರುವಂಥ OTPಯನ್ನು ಹಾಕಿ ನಾವಿಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. OTP ತಗೊಂಡು ಇ ಸೈನ್ ಇನ್ ಮಾಡಿದ ಮೇಲೆ, OTP ಹಾಕಿ ಸಬ್ಮಿಟ್ ಮಾಡಿ ಇ ಸೈನ್ ಇನ್ ಮಾಡಿದ ಮೇಲೆ ಈ ರೀತಿಯಾಗಿ ಅಪ್ಲಿಕೇಶನ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಅಂತ ಬರುತ್ತೆ. ಇಲ್ಲಿ ರಸೀದಿಯನ್ನು ಮುದ್ರಿಸಿ ಅಂತ ಬರುತ್ತೆ. ನಾವು ಎರಡನ್ನೂ ಕೂಡ ನಾವಿಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಅಪ್ಲಿಕೇಶನ್ನ ಈ ರೀತಿಯಾಗಿ ನಮಗೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ನಾವು ರಸೀದಿಯನ್ನು ಮುದ್ರಿಸಿ ಅಂತ ಇರುತ್ತೆ. ಇದನ್ನು ಕೂಡ ನಾವಿಲ್ಲಿ ಒಂದು ಮುದ್ರಿಸ್ಕೊಳ್ಳೋಣ. ಇದನ್ನು ಕೂಡ ನಾವು ಪ್ರಿಂಟ್ ತಗೋಬೇಕಾಗುತ್ತೆ. ಇಷ್ಟು ಒಂದು ಏನು ಅಪ್ಲಿಕೇಶನ್ ಇರುತ್ತೋ ಅದನ್ನು ನಾವು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ನಾವು ಹಾಕಿದಂಥ ಎಲ್ಲ ಡೀಟೇಲ್ಸು ಕೂಡ ಕರೆಕ್ಟ್ ಇದ್ದು ಇ ಸೈನ್ ಇನ್ ಆಗುತ್ತೆ. ಇಷ್ಟು ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.